ಎಲ್ಲರಿಗೂ ನಮಸ್ಕಾರ. ನಾನು MS ವೇದಾ, ಕನ್ನಡ ಸಹ ಪ್ರಾಧ್ಯಾಪಕಿ. BSc ಮತ್ತು BCA ತರಗತಿಗಳು, ಮೂರನೇ ಚತುರ್ಮಾಸ, ಕನ್ನಡ ಪಠ್ಯ, ಘಟಕ 2, ಕಥನ ವೈವಿಧ್ಯ. ಇದರಲ್ಲಿ ಮೊದಲನೆಯ ಪಾಠ ಆತ್ಮಕಥನ. ನಿಮಗಿಟ್ಟಿರುವಂತಹ ಆತ್ಮಕಥನದ ಒಂದು ಶೀರ್ಷಿಕೆ ಮರಳುಗಾಡಿನ ಕುಸುಮ. ಮೊದಲಿಗೆ ಆತ್ಮಕಥನಗಳ ಬಗೆಗೆ ನಾವು ಸ್ವಲ್ಪ ಯೋಚನೆ ಮಾಡೋದಾಯಿತು ಅಂತ ಹೇಳಿದರೆ, ಸಾಹಿತ್ಯದಲ್ಲಿ ಆತ್ಮಕಥನಗಳಿಗೆ ವಿಶೇಷವಾದ ಸ್ಥಾನ ಇದೆ. ಓರ್ವ ವ್ಯಕ್ತಿಯ ಬದುಕು, ಅವರ ಸಾಧನೆಗಳು ಅನನ್ಯವಾಗಿದ್ದಾಗ ಅಂತಹ ವ್ಯಕ್ತಿಯ ಬದುಕಿನ ಕಥನಗಳು ಯಾವಾಗಲೂ ಬೇರೆಯವರಿಗೆ ಸ್ಫೂರ್ತಿದಾಯಕ ಆಗಿರ್ತವೆ. ಉತ್ತಮ ಬದುಕನ್ನು ರೂಪಿಸಿಕೊಳ್ಳುವಲ್ಲಿ ಆತ್ಮಕಥನಗಳ ಓದುವಿಕೆಯ ಪಾತ್ರ ಹಿರಿದಾದದ್ದು. ಅವುಗಳ ಓದಿನ ಮೂಲಕ ಪಡೆದುಕೊಳ್ಳಬಹುದಾದ ಸ್ಫೂರ್ತಿಯೂ ಸಹ ಹಿರಿದಾದದ್ದೇ. ಬಹುತೇಕ ಸಾಧಕರು ತಮ್ಮ ಆತ್ಮಚರಿತ್ರೆಯನ್ನು ಬರೆದೇ ಇದ್ದಾರೆ. ಸಾಧನೆಗಳು ವೈವಿಧ್ಯಮಯವಾಗಿರ್ತವೆ. ಅವುಗಳಲ್ಲಿ ಹಿರಿದು ಕಿರಿದು ಎಂಬ ಭೇದ ಖಂಡಿತ ಇರೋದಿಲ್ಲ. ಮಹಿಳಾ ಆತ್ಮಕಥನಗಳು ಮತ್ತಷ್ಟು ವಿಶೇಷವಾಗಿಯೇ ಕಾಣಿಸಿಕೊಳ್ತವೆ. ಪುರುಷ ಪ್ರಧಾನ ಸಮಾಜದಲ್ಲಿ ಹುಟ್ಟಿನಿಂದಲೇ ಆರಂಭವಾಗುವ ಶೋಷಣೆಯ ಹಿನ್ನೆಲೆಯಲ್ಲಿ ಮಹಿಳಾ ಕಥನಗಳು ಆ ಸಮಾಜದ ಪಿತೃಪ್ರಾಧಾನ್ಯತೆಯ ಕಥನಗಳಾಗಿಯೂ ತೆರೆದುಕೊಳ್ತವೆ. ಅದರ ವಿರುದ್ಧ ನಿಂತು ಹೋರಾಟ ಮಾಡಿ ತಮ್ಮತನವನ್ನು ಸಾಬೀತು ಮಾಡಿದ ಹಲವಾರು ಮಹಿಳಾ ಚೇತನಗಳು ಪ್ರಪಂಚದಾದ್ಯಂತ ಹರಡಿಕೊಂಡಿವೆ. ದಮನಕ್ಕೆ ಒಳಗಾಗುತ್ತಲೇ ಅದಮ್ಯವಾದ ಕರ್ತೃತ್ವ ಶಕ್ತಿಯಿಂದ ಸಾಧನೆಯ ಹಾದಿಯಲ್ಲಿ ಸಾಗಿ ಅನನ್ಯವಾದ ಗುರಿ ಮುಟ್ಟಿದ ಮಹಿಳಾ ಸಾಧಕಿಯರು ಸ್ಫೂರ್ತಿಯ ಸೆಲೆಯೇ ಆಗಿದ್ದಾರೆ. ಅಂತಹ ಸಾಧಕಿಯರಲ್ಲಿ ವಾರಿಸ್ ಡೇರಿ ಸಹ ಒಬ್ಬರು. ಯಾರು ಈ ವಾರಿಸ್ ಡೇರಿ? ವಾರಿಸ್ ಡೇರಿ ಜಾಗತಿಕ ಜಾಹೀರಾತು ಲೋಕದಲ್ಲಿ ಒಂದು ಅಚ್ಚಳಿಯದ ವಿಶಿಷ್ಟವಾದ ಹೆಸರು.
1990ರ ದಶಕದಲ್ಲಿ ಸೌಂದರ್ಯವರ್ಧಕಗಳನ್ನು ತಯಾರಿಸುವ ಬಹುರಾಷ್ಟ್ರೀಯ ಕಂಪನಿ ರೆವಲಾನ್ ಸಂಸ್ಥೆ ತನ್ನ ಉತ್ಪನ್ನಗಳಿಗೆ ವಾರಿಸ್ ಡೇರಿಯನ್ನು ಅನೇಕ ವರ್ಷಗಳ ಕಾಲ ಜಾಗತಿಕ ಮಟ್ಟದ ರೂಪದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡಿತ್ತು. ಮೂಲತಃ ವಾರಿಸ್ ಡೇರಿ ಆಫ್ರಿಕಾ ಖಂಡದ ಸೋಮಾಲಿಯಾ ದೇಶದ ಒಂದು ಮುಸ್ಲಿಂ ಅಲೆಮಾರಿ ಬುಡಕಟ್ಟು ಜನಾಂಗದಿಂದ ಬಂದ ಅನಕ್ಷರಸ್ಥ ಹೆಣ್ಮಗಳು. ಆಫ್ರಿಕಾದ ಬುಡಕಟ್ಟು ಜನಾಂಗಗಳಲ್ಲಿ ಇಂದಿಗೂ ಆಚರಣೆಯಲ್ಲಿರುವ ಸ್ತ್ರೀ ಸುನ್ನತಿ ಎಂಬ ಬರ್ಬರ ಸಂಪ್ರದಾಯದ ವಿರುದ್ಧ ಹೋರಾಡುತ್ತಿರುವ ಈಕೆ ಸ್ವತಃ ಆ ಕ್ರೌರ್ಯಕ್ಕೆ ಬಲಿಯಾಗಿದ್ದವಳು. ಸ್ತ್ರೀ ಸುನ್ನತಿ ಎಂದರೆ ಋತುಮತಿಯಾಗುವ ಮುನ್ನವೇ ಹೆಣ್ಣು ಮಕ್ಕಳಿಗೆ ಅವೈಜ್ಞಾನಿಕವಾಗಿ ಯೋನಿಗೆ ಹೊಲಿಗೆ ಹಾಕುವ ಅಮಾನುಷ ಪದ್ಧತಿ. ಜಾಗತಿಕ ಮಟ್ಟದ ಸೂಪರ್ ಮಾಡೆಲ್ ಆಗಿ ಬೆಳೆದರೂ ವಾರಿಸ್ಗೆ ತನ್ನ ಅಲೆಮಾರಿ ಕುಟುಂಬದ ಬಡತನದ ಬಾಲ್ಯ, ಸ್ತ್ರೀ ಸುನ್ನತಿಯ ಅನಿಷ್ಟ ಪದ್ಧತಿ ಇತ್ಯಾದಿಗಳನ್ನು ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಕೆ ತನ್ನ ಆತ್ಮಕಥನವನ್ನು ಬರೆದು ಅವೆಲ್ಲವನ್ನು ಅಭಿವ್ಯಕ್ತಿಸಿದ್ದಾಳೆ. ಅವಳು ಬರೆದಂತಹ ಆತ್ಮಕಥನದ ಹೆಸರು ಡೆಸರ್ಟ್ ಫ್ಲವರ್, ಅಂದರೆ ಮರಳುಗಾಡಿನ ಕುಸುಮ. ಈ ಕೃತಿ ವಾರಿಸಳ ಜನಪ್ರಿಯತೆಯನ್ನು ಮತ್ತಷ್ಟು ಹೆಚ್ಚಿಸ್ತದೆ. BBC channel ಆಕೆಯ ಬದುಕನ್ನು ಕುರಿತಾದಂತಹ ನೋಮೆಡ್ ಇನ್ ನ್ಯೂಯಾರ್ಕ್ ಎಂಬ ಸಾಕ್ಷ್ಯಚಿತ್ರವನ್ನು ನಿರ್ಮಾಣ ಮಾಡ್ತದೆ. ಆಸ್ಕರ್ ಪ್ರಶಸ್ತಿ ವಿಜೇತ ನಿರ್ದೇಶಕರೊಬ್ಬರು ಈಕೆಯ ಆತ್ಮಕಥನವನ್ನು ಆಧರಿಸಿ ಹಾಲಿವುಡ್ನಲ್ಲಿ ಡೆಸರ್ಟ್ ಫ್ಲವರ್ ಎಂಬ ಸಿನಿಮಾವನ್ನು ಸಹ ನಿರ್ಮಾಣ ಮಾಡ್ತಾರೆ. ಸ್ತ್ರೀ ಸುನ್ನತಿಯ ವಿರುದ್ಧದ ವಾರಿಸಳ ಹೋರಾಟದಲ್ಲಿ ವಿಶ್ವಸಂಸ್ಥೆಯೂ ಸಹ ಇವತ್ತಿನ ದಿನ ಕೈ ಜೋಡಿಸಿದೆ. ಆಫ್ರಿಕಾದ ಹೆಣ್ಣು ಮಕ್ಕಳ ಶಿಕ್ಷಣದ ಕಾರ್ಯಕ್ರಮಗಳಿಗೆ ಆಕೆಯನ್ನು ರಾಯಭಾರಿಯನ್ನಾಗಿಸಿದೆ. ವಾರಿಸಳ ಈ ಆತ್ಮಕಥನ ಜಗತ್ತಿನ 85 ಭಾಷೆಗಳಿಗೆ ಅನುವಾದಗೊಂಡಿದೆ. ಇದೇ ಆ ಕೃತಿಯ ಮಹತ್ವವನ್ನು ಎತ್ತಿ ಹಿಡಿತಾ ಇದೆ.
ಪ್ರಸ್ತುತ ಪಠ್ಯದಲ್ಲಿರುವ ಆತ್ಮಕಥನದ ಆಯ್ದ ಭಾಗಗಳನ್ನು ಶ್ರೀಮತಿ ಭಾರತಿ ಮೋಹನ ಕೋಟಿ ಅವರು ಅನುವಾದಿಸಿರುವ ಮರಳುಗಾಡಿನ ಕುಸುಮ ಎಂಬ ಕೃತಿಯಿಂದ ತೆಗೆದುಕೊಳ್ಳಲಾಗಿದೆ. ಅನುವಾದಿತ ಮರಳುಗಾಡಿನ ಕುಸುಮ ಕೃತಿ ಒಂದು ವಿಶಿಷ್ಟವಾದಂತಹ ಕೃತಿಯಾಗಿದೆ. ಈ ಕೃತಿಯಲ್ಲಿ ಒಟ್ಟು 7 ಲೇಖನಗಳಿದ್ದಾವೆ. ಈ 7 ಲೇಖನಗಳು ಆತ್ಮಕಥಾನಕ ಪರಂಪರೆಯ ವಿಶಿಷ್ಟ ರೂಪಗಳಾಗಿ ಕಂಡುಬರ್ತವೆ. ಎಲ್ಲ ಚೆನ್ನಾಗಿದೆ ಎನ್ನುವ ಬದುಕನ್ನು ನಡೆಸುತ್ತಿರುವವರ ಮುಂದೆ ಇದ್ದಕ್ಕಿದ್ದಂತೆಯೇ ಆಘಾತಗಳು ಬಂದು ಬದುಕಿಗೆ ಅಪ್ಪಳಿಸ್ತವೆ. ಇನ್ನೇನು ಬದುಕು ಮುಗ್ದೇ ಹೋಯಿತು ಎಂಬಂಥ ಸ್ಥಿತಿಯಲ್ಲಿ ಆಘಾತದಿಂದ ಕುಸಿಯದೆ ಬದುಕನ್ನು ಸವಾಲಾಗಿ ಸ್ವೀಕರಿಸಿ ಛಲದಿಂದ ಉಳಿದುಕೊಂಡ ಬದುಕನ್ನು ಬಿಟ್ಟುಕೊಡದ 7 ಚೇತನಗಳ ಕತೆ ಇಲ್ಲಿ ಬರ್ತದೆ. ಅವುಗಳಲ್ಲಿ ಕೆಲವನ್ನು ನೋಡ್ಬೋದು ಅಂತ ಹೇಳಿದರೆ, 7 ವರ್ಷದ ಏಡ್ಸ್ ಪೀಡಿತ ತನ್ನ ಮಗುವನ್ನು ಸಾವಿಗೆ ಅಣಿಗೊಳಿಸುವ ತಾಯಿಯೊಬ್ಬಳ ಆತ್ಮಕಥನ. ಮತ್ತೊಂದು, ಸ್ವತಃ ಕ್ಯಾನ್ಸರ್ ರೋಗಿಯಾಗಿ ಕ್ಯಾನ್ಸರ್ ರೋಗಿಗಳಿಗಾಗಿ ಸಂಸ್ಥೆಯೊಂದನ್ನು ಸ್ಥಾಪಿಸಿ ಕೊನೆಯವರೆಗೂ ಹೋರಾಡುವ ಹೆಣ್ಣು ಮಗಳೊಬ್ಬಳ ಆತ್ಮಕಥನ. ಐರನ್ ಲಂಗ್ ಎಂಬ ಕಬ್ಬಿಣದ ಕೋಶದಲ್ಲಿ ಇದ್ದೇ ಬದುಕು ಕಳೆಯಬೇಕಾದ ಮಹಿಳೆಯೋರ್ವಳ ಆತ್ಮಕಥನ. ಹೀಗೆ ಎಲ್ಲರದು ಸಾಕಪ್ಪ ಬದುಕು ಎನ್ನಿಸುವ ನೋವಿನ ಯಾತನೆಯ ಭಯಂಕರ ಸ್ಥಿತಿಯದ್ದೇ ಬದುಕು. ಆದರೆ ಈ ಯಾವ ಹೆಣ್ಣು ಮಕ್ಕಳು ಬದುಕನ್ನು ನಿರಾಕರಿಸೋದಿಲ್ಲ, ನೀಗಿಕೊಳ್ಳುವುದಿಲ್ಲ. ಪ್ರವಾಹದ ವಿರುದ್ಧ ಅವರ ಹೋರಾಟ ಅನಿಯಮಿತವಾಗಿ ಮುಂದುವರೆದೇ ಮುಂದುವರಿಯುತ್ತೆ. ಈ ಬಗೆಯ ಜೀವನ ಆ ಚೇತನಗಳನ್ನೆಂದು ಜೀವನ ವಿಮುಖರನ್ನಾಗಿ ಮಾಡೋದಿಲ್ಲ. ಧೈರ್ಯ, ಛಲ, ಹೋರಾಟ, ಭರವಸೆಗಳಲ್ಲಿ ಬದುಕನ್ನು ಹಿಡಿದಿಟ್ಟುಕೊಳ್ಳುವ ಪ್ರಯತ್ನ ಎಲ್ಲರಿಗೂ ದಾರಿದೀಪವಾಗಿರುವಂಥದ್ದು, ಸ್ಫೂರ್ತಿದಾಯಕವಾಗಿ ಕಂಡು ಬರ್ತಾ ಇರುವಂಥದ್ದು. ಈ ಕಾರಣಗಳಿಂದಲೇ ಭಾರತಿಯವರ ಮರಳುಗಾಡಿನ ಕುಸುಮ ಕೃತಿಯ ಓದು ಒಂದು ಅನನ್ಯ ಅನುಭವವನ್ನು ನೀಡುತ್ತೆ.
ಈ ಕೃತಿಯಲ್ಲಿ ಬರುವ ಆರನೇ ಲೇಖನದ ಹೆಸರು ಮರಳುಗಾಡಿನ ಕುಸುಮ. ಈ ಲೇಖನ ವಾರಿಸ್ ಡೇರಿಯವರು ಬರೆದಿರುವ ಆತ್ಮಕಥಾನಕ ಮರಳುಗಾಡಿನ ಕುಸುಮ ಕೃತಿಯ ಸಂಕ್ಷೇಪ ರೂಪ ಆಗಿದೆ. ಆ ಲೇಖನದ ಆಯ್ದ ಭಾಗಗಳನ್ನು ಇಲ್ಲಿ ನಿಮಗೆ ಪಠ್ಯವನ್ನಾಗಿ ಆಯ್ಕೆ ಮಾಡಿ ಕೊಡಲಾಗಿದೆ. ಕರಿಯನ್ನು ಕನ್ನಡಿಯಲ್ಲಿ ಹಿಡಿದಂತೆ, ಅಂದರೆ ಕನ್ನಡಿಯಲ್ಲಿ ಆನೆಯನ್ನು ಹಿಡಿದಿಡುವ ಹಾಗೆ ಈ ಬರಹ ಅದಕ್ಕೆ ಒಂದು ಉದಾಹರಣೆಯ ರೀತಿಯಲ್ಲಿ ಕಂಡುಬರ್ತದೆ. ಮರಳುಗಾಡಿನ ಕುಸುಮ ಪಠ್ಯಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಆ ಪಠ್ಯದ ಸಾರಾಂಶ ಏನು ಅನ್ನುವಂತಹ ಸಂಗತಿಯನ್ನು ನಾನು ಈಗ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮರಳುಗಾಡಿನ ಕುಸುಮ ಸಂಕ್ಷಿಪ್ತ ಆತ್ಮಕಥನದ ಸಾರಾಂಶ ಈ ರೀತಿ ಇದೆ. ವಾರಿಸ್ ಡೇರಿ ಸೋಮಾಲಿಯ ಮರುಭೂಮಿಯ ದನಗಾಹಿ ಪಂಗಡಕ್ಕೆ ಸೇರಿದ ಹೆಣ್ಮಗಳು. ಅವಳಿಗೆ ಗೊತ್ತಿರುವುದು ನಿಸರ್ಗ ಮತ್ತು ಅವಳ ಕುಟುಂಬ ಮಾತ್ರ. ತಂದೆ, ತಾಯಿ, ಸಹೋದರ ಸಹೋದರಿಯರು ಇರುವ ಕುಟುಂಬ ಅದು. ಮರಳುಗಾಡಿನಲ್ಲಿ ಕುರಿ ಆಡುಗಳ ಸಾಕಾಣಿಕೆ ಅವರ ಕಾಯಕ. ಒಂಟೆಗಳು ಅವರ ಬದುಕಿಗೆ ಆಧಾರ. ಬೆಳಗಿನ ತಿಂಡಿ, ರಾತ್ರಿಯ ಊಟಕ್ಕೆ ಒಂಟೆಯ ಹಾಲೇ ಅವರಿಗೆ ಪುಷ್ಟಿಕರ ಆಹಾರ. ಬಾಲಕಿ ವಾರಿಸ್ ಹಾಡು ಹೇಳ್ಕೊಂಡು, ಸೂಚನೆ ಕೊಟ್ಕೊಂಡು, ಉದ್ದನೆಯ ಕೋಲೊಂದನ್ನು ಹಿಡಿದುಕೊಂಡು ಅಬ್ಬಬ್ಬಾ 60-70 ಆಡು ಕುರಿಗಳನ್ನು ಒಬ್ಬಳೇ ಮೇಯಿಸಬಲ್ಲಳು. ಅದು ಸುಲಭವಾದ ಕೆಲಸ ಅಂತ ಏನಲ್ಲ. ಆಡು ಕುರಿಗಳನ್ನು ಕಾಯುವಾಗ ಕತ್ತೆ ಕಿರುಬಗಳಿಂದ, ಕೆಲವೊಮ್ಮೆ ಸಿಂಹಗಳಿಂದ ಅಪಾಯ ಬರುವಂಥದ್ದೇ. ಈಗ ಯೋಚನೆ ಮಾಡಿ, ಆ ಕುರಿ ಕಾಯುವಿಕೆ ಎಷ್ಟು ಗಂಡಾಂತರದ್ದು ಎನ್ನುವಂತಹ ಸಂಗತಿಯನ್ನು. ಗೋಲಾಕಾರದ ಗುಡಾರದಂತಿರುವ ಗುಡಿಸಲು ಅವರ ಮನೆ. ಕಟ್ಟಿಗೆಯ ಚೌಕಟ್ಟನ್ನು ಮಾಡಿ ಅದರ ಮೇಲೆ ಹುಲ್ಲಿನಿಂದ ಹೆಣೆದಂಥದ್ದು. ನೀರು, ಗಿಡಮರ, ಎಲೆಗಳ ಗೊಂಚಲು ಇರುವ ಎಡೆ ಮರುಭೂಮಿಯಲ್ಲಿ ಅವರ ಬಿಡಾರ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ನಿರಂತರ ಸ್ಥಳಾಂತರ ಆಗ್ತಾನೇ ಇರ್ತದೆ. ಬಿರುಬಿಸಿಲಿಗೆ ಒಂಟೆಯ ತಾಜಾ ಹಾಲು ಸಂಗ್ರಹಕ್ಕೆ ಅದೇ ಅವರಿಗೆ ಆಶ್ರಯತಾಣ.
ಆಡು ಕುರಿಗಳು ಕಟ್ಟಿಗೆಯಿಂದ ಮಾಡಿದ ರೊಪ್ಪದಲ್ಲಿ ಇತ್ತವೆ. ಮಕ್ಕಳೆಲ್ಲ ಆಕಾಶದ ಕೆಳಗೆ ನಕ್ಷತ್ರಗಳ ಅಡಿಯಲ್ಲಿ ಚಾಪೆಯೊಂದರ ಮೇಲೆ ಪರಸ್ಪರ ಅಪ್ಪಿಕೊಂಡು ಮಲಗ್ತವೆ. ಒಂದು ತುದಿಯಲ್ಲಿ ವಾರಿಸಳ ಅಪ್ಪ ಅವರೆಲ್ಲರ ರಕ್ಷಕನಂತೆ ಮಲಗುತ್ತಾನೆ. ವಾರಿಸಳ ಅಪ್ಪ ಸುಂದರನಾದ ವ್ಯಕ್ತಿ. ತಾಯಿಯೂ ಚೆಲುವೆಯೇ, ಶಾಂತ ಗಂಭೀರ ನಡವಳಿಕೆಯವಳು. ಸೋಮಾಲಿಯಾದ ಮೊಗದಿಶುವಿನಲ್ಲಿ ಇರುವ ಅವಳ ತವರಿನವರು ಹಣ ಅಧಿಕಾರ ಉಳ್ಳವರು. ಅವರಿಬ್ಬರ ಮದುವೆಗೆ ಅವಳ ಹಿರಿಯರಿಂದ ಒಪ್ಪಿಗೆ ಸಿಗದಾಗ ಆಕೆ ತನ್ನ 16ರ ಹರೆಯದಲ್ಲಿ ಅಲ್ಲಿಂದ ಓಡಿಬಂದು ಅಪ್ಪನನ್ನು ವರಿಸಿದ್ದಾಳೆ. ವಾರಿಸಳ ಅಕ್ಕ ಅಮನ್, ಆಕೆ ಕೂಡ ಅಪ್ಪ ಏರ್ಪಡಿಸಿದ ಮದುವೆ ಇಷ್ಟ ಇಲ್ಲದೆ ಮನೆ ಬಿಟ್ಟು ಹೋಗಿದ್ದಾಳೆ. ವಾರಿಸಳ ಅಮ್ಮ ಮಗಳನ್ನು ಮುದ್ದಿನಿಂದ ಔ ಡೊಹಾಲ್ ಎಂದು ಕರೆಯುತ್ತಾಳೆ. ಅದರರ್ಥ ಪುಟ್ಟ ಬಾಯಿಯವಳು ಎಂದು. ವಾರಿಸ್ ಎಂದರೆ ಮರುಭೂಮಿಯ ಒಂದು ಹೂವು. ಸದಾಕಾಲ ಬಿಸಿಲಿನಲ್ಲಿ ಬೇಯುವ, ಮರಳುಗಾಡಿನಲ್ಲಿ ಮಳೆಯಾದರೆ ಬೇರೆಯದೇ ನೋಟ. ಹಳದಿ ಕೇಸರಿ ಬಣ್ಣದ ಹೂಗಳು ಮರುಭೂಮಿಯಲ್ಲಿ ಸೃಷ್ಟಿಯ ಅದ್ಭುತವೋ ಎಂಬಂತೆ ಅರಳ್ತವೆ. ವಾರಿಸಳ ಬದುಕು ತನ್ನ ಸಮುದಾಯದ ಸಂಪ್ರದಾಯಗಳಿಂದ ಸುತ್ತುವರಿತದೆ. ಆಕೆ 5ನೇ ವರ್ಷಕ್ಕೆ ಅತ್ಯಂತ ಬರ್ಬರವಾದ ಸ್ತ್ರೀ ಸುನ್ನತಿಗೆ ಒಳಪಡ್ತಾಳೆ. ವಾರಿಸ್ ಈ ಬಗ್ಗೆ ಹೀಗೆ ಬರೀತಾಳೆ: ಸುನ್ನತಿಯಿಂದ ಅಪಾರ ಯಾತನೆ ಅನುಭವಿಸಿದರೂ ಬದುಕುಳಿದ ಅದೃಷ್ಟವಂತೆ ನಾನು. ಎಷ್ಟೋ ಹುಡುಗಿಯರು ರಕ್ತಸ್ರಾವ, ಆಘಾತ, ಸೋಂಕು ಹಾಗೂ ಧನುರ್ವಾತಗಳಿಂದ ಮರಣ ಅಪ್ಪುತ್ತಾರೆ. ಅನಾಗರಿಕ ಸ್ಥಿತಿಯಲ್ಲಿ ನಡೆಸುವ ಇಂಥ ಕ್ರೂರ ಪದ್ಧತಿಯಿಂದ ನನ್ನಂಥವರು ಬದುಕಿ ಉಳಿಯುವುದೇ ಆಶ್ಚರ್ಯ. ಆಕೆ ನೀಡುವ ಅಂಕಿಅಂಶಗಳು ದಿಗ್ಭ್ರಮೆ ಮೂಡಿಸ್ತವೆ. ಸ್ತ್ರೀ ಸುನ್ನತಿ ಆಫ್ರಿಕಾದ 28 ದೇಶಗಳಲ್ಲಿ ಆಚರಣೆಯಲ್ಲಿದೆ. 130 ಮಿಲಿಯನ್ ಹೆಣ್ಣು ಮಕ್ಕಳು ಈ ಆಚರಣೆಗೆ ಬಲಿಯಾಗಿದ್ದಾರೆ. ಪ್ರತಿನಿತ್ಯ 6,000 ಹೆಣ್ಣು ಮಕ್ಕಳು ಈ ಕ್ರೂರ ಆಚರಣೆಗೆ ಒಳಗಾಗ್ತಾ ಇದ್ದಾರೆ.
ಹಾಗಾದರೆ ಸ್ತ್ರೀ ಸುನ್ನತಿ ಅಂದ್ರೇನು? ಸ್ತ್ರೀ ಸುನ್ನತಿ ಅಂದರೆ ಸೋಮಾಲಿಯಾದಲ್ಲಿ ಒಂದು ಕಡ್ಡಾಯ ಧಾರ್ಮಿಕ ಕ್ರಿಯೆ. ಅದು ಹೆಣ್ಣು ಮಕ್ಕಳ ಪಾವಿತ್ರ್ಯವನ್ನು, ಪರಿಶುದ್ಧತೆಯನ್ನು ಎತ್ತಿ ಹಿಡಿಯುವಂಥದ್ದು. ಸ್ತ್ರೀ ಸುನ್ನತಿಗೆ ಒಳಗಾಗದವರು ಅಪವಿತ್ರರು ಮತ್ತು ವ್ಯಭಿಚಾರಿಗಳು ಎಂದು ಆ ಸಮುದಾಯ ಭಾವಿಸ್ತದೆ. ಇಂಥದ್ದೊಂದು ಅನಿಷ್ಟ ಪದ್ಧತಿ ಪಿತೃಸತ್ತಾತ್ಮಕ ಸಮಾಜವು ಮಹಿಳೆಯನ್ನು ಹೇಗೆ ಧರ್ಮದ ಚೌಕಟ್ಟಿನಲ್ಲಿ ಅತ್ಯಂತ ಕ್ರೌರ್ಯದಿಂದ, ಬರ್ಬರತೆಯಿಂದ ನಡೆಸಿಕೊಳ್ಳಲು ಸಾಧ್ಯ ಎಂಬುದರ ಮತ್ತೊಂದು ಅಮಾನುಷ ಉದಾಹರಣೆಯಾಗಿಯೇ ಕಂಡುಬರ್ತದೆ. ವಾರಿಸ್ 13 ವರ್ಷದವಳಿದ್ದಾಗ ಅವಳ ಅಪ್ಪ ಅವಳ ಮದುವೆಯ ಪ್ರಸ್ತಾಪವನ್ನು ಮಾಡ್ತಾನೆ. ವರ ಕೋಲೂರಿಕೊಂಡು ಕುಳಿತ ಉದ್ದನೆಯ ಬಿಳಿಗಡ್ಡದ 60ರ ಮುದುಕ. ಮಗಳನ್ನು ಅವನಿಗೆ ಮದುವೆ ಮಾಡಿಕೊಟ್ಟರೆ ಅಪ್ಪನಿಗೆ 5 ಒಂಟೆಗಳು ಸಿಗ್ತವೆ. ಆ ವೃದ್ಧನೊಂದಿಗಿನ ವೈವಾಹಿಕ ಬದುಕನ್ನು ಕಲ್ಪಿಸಿಕೊಂಡೇ ವಾರಿಸ್ ಇಂಥ ಜೀವನ ನನಗೆ ಬೇಕಾಗಿಲ್ಲ ಎಂದು ತೀರ್ಮಾನಿಸಿಕೊಳ್ತಾಳೆ. ಅಂದು ಸಂಜೆಯೇ ತಾಯಿಯ ಬಳಿ ಮನೆ ಬಿಟ್ಟು ಹೋಗುವ ವಿಚಾರ ತಿಳಿಸ್ತಾಳೆ. ಅಕ್ಕನಿರುವ ಮೊಗದಿಶುವಿಗೆ ಹೋಗುವ ಇಚ್ಛೆ ವ್ಯಕ್ತ ಮಾಡ್ತಾಳೆ. ತಾಯಿಯ ಸಹಕಾರ, ಹಾರೈಕೆ ಮಾತ್ರದೊಂದಿಗೆ ಬರಿಗಾಲಿನಲ್ಲಿ 13ರ ಹರೆಯದ ಗೊತ್ತು ಗುರಿ ಏನೇನೂ ಅರಿವಿಲ್ಲದ ವಾರಿಸಳ ಓಟ ಮರಳುಗಾಡಿನಲ್ಲಿ ಆರಂಭ ಆಗ್ತದೆ. ನೀರು ನೆರಳುಗಳಿಲ್ಲದ ಸುಡುವ ಬಿಸಿಲ ಕಾದ ಮರಳಿನ ಮೇಲಣ ಬರಿಗಾಲಿನ ಓಟ ಅದು. ಒಂದು ಕಡೆ ಅವಳಿಗೆ ನಿದ್ದೆ ಆವರಿಸಿ ಎಚ್ಚರಗೊಂಡು ಕಣ್ಣು ಬಿಟ್ಟಾಗ ಅತೀ ಹತ್ತಿರದಲ್ಲಿ ಸಿಂಹದ ಮುಖ ಕಾಣಿಸ್ತದೆ. ಆ ಸ್ಥಿತಿಯಲ್ಲಿ ಆಕೆ ನಿರ್ಭಯಳಾಗಿ ಸಾಯಲು ಸಿದ್ಧಳಾಗುತ್ತಾಳಷ್ಟೇ. ಹೆದರಲು ಬೇಕಾದ ಶಕ್ತಿಯೂ ಅವಳಲ್ಲಿ ಉಳಿದಿರುವುದಿಲ್ಲ. ಆದರೆ ಸಿಂಹ ಅವಳನ್ನು ಏನೂ ಮಾಡದೆ ಹಾಗೆಯೇ ಹೊರಟು ಹೋಗ್ತದೆ. ವಾರಿಸ್ಗೆ ಆ ಕ್ಷಣ ಅನಿಸುತ್ತೆ, ದೇವರು ಯಾವುದೋ ಮಹತ್ ಕಾರ್ಯಕ್ಕಾಗಿ ನನ್ನನ್ನು ಜೀವಂತ ಉಳಿಸಿದ್ದಾನೆ ಅಂತ. ಅವಳ ಓಟ ಮತ್ತೆ ಆರಂಭ ಆಗ್ತದೆ. ಮೊಗದಿಶು, ಮೊಗದಿಶುವಿನಿಂದ ಲಂಡನ್, ಲಂಡನ್ನಿಂದ ಅಮೇರಿಕಾ, ಅಮೇರಿಕಾದಿಂದ ಸೋಮಾಲಿಯಾ, ಸೋಮಾಲಿಯಾದಿಂದ ಮತ್ತೆ ಅಮೇರಿಕಾ. ವಾರಿಸಳ ಗುರಿ ಸಿಕ್ಕ ಅರ್ಥಪೂರ್ಣ ಓಟ ಸಾಗುತ್ತಲೇ ಹೋಗುತ್ತದೆ.
ಪಿರೆಲ್ಲಿ ಎಂಬ ಕ್ಯಾಲೆಂಡರ್ಗೆ ರೂಪದರ್ಶಿ ಆಗುವುದರ ಮೂಲಕ ಆರಂಭವಾಗುವ ಅವಳ ಮಾಡೆಲಿಂಗ್ ವೃತ್ತಿ ವಿಶ್ವ ಪ್ರಸಿದ್ಧ ರವ್ಲಾನ್ ಕಂಪನಿಯ ರೂಪದರ್ಶಿಯಾಗುವ ತನಕ ಮೇಲ್ಮುಖವಾಗಿ ಚಲಿಸ್ತದೆ. ಅವಳ ಸಾಧನೆಯೆಲ್ಲ 5ನೆಯ ವಯಸ್ಸಿನಲ್ಲಿ ಆದ ಸ್ತ್ರೀ ಸುನ್ನತಿಯ ನೋವು ಯಾತನೆಗಳ ಒಂದಿಗೆ ಆಗಿರುವಂಥದ್ದು. ಅದರಿಂದ ಹೊರಬರುವ ತೀರ್ಮಾನಕ್ಕೆ ಬಂದು ಆಕೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ತಾಳೆ. ಬದುಕು ಸಾರ್ಥಕತೆಯ ಒಂದು ಹಂತ ತಲುಪಿದಾಗ ತಾಯಿಗಾಗಿ ಹುಡುಕಾಟ ನಡೆಸಿ ಅದರಲ್ಲಿ ಸಫಲಳೂ ಆಗುತ್ತಾಳೆ. ಮದುವೆಯೂ ಆಗುತ್ತದೆ, ಒಂದು ಮಗುವೂ ಆಗುತ್ತದೆ. ಇಷ್ಟೆಲ್ಲ ಆಗುವಾಗ ಅವಳಿಗಾದ ವಯಸ್ಸು ಕೇವಲ 30 ವರ್ಷ. ತಾನು ಸಾಧಿಸಿದ ನೆಮ್ಮದಿಯ ಬದುಕಿನಲ್ಲಿ ವಾರಿಸ್ ಓರ್ವಳೆ ಮುಳುಗಿ ಹೋಗುವುದಿಲ್ಲ. ಸ್ತ್ರೀ ಸುನ್ನತಿಯ ವಿರುದ್ಧ ಒಂದು ಹೋರಾಟವನ್ನೇ ಅವಳು ಆರಂಭಿಸ್ತಾಳೆ. ವಿಶ್ವಸಂಸ್ಥೆಯೂ ಸಹ ಅವಳ ಆ ಹೋರಾಟದಲ್ಲಿ ಕೈಜೋಡಿಸ್ತದೆ. ಇಂಥದೊಂದು ಹೋರಾಟದಲ್ಲಿ ಅವಳ ಜೀವನ ಮರಣದ ಸವಾಲಿದೆ ಎಂಬುದು ವಾರಿಸಳಿಗೆ ಗೊತ್ತಿದೆ. ಆದರೂ ಅವಳು ಆ ಹೋರಾಟದಿಂದ ಹಿಂದೆ ಸರಿದಿಲ್ಲ.